ಇನ್ನು ನೋಡಿ, ದರ್ಶನ್ ಹೇಗಿದ್ದಂಥ ವ್ಯಕ್ತಿ, ಹದಿಮೂರು ವರ್ಷದ ಹಿಂದೆ ಹೆಂಡತಿ ಜೊತೆ ಜಗಳ ಮಾಡಿಕೊಂಡು ಗದ್ದಲ ಗಲಾಟೆ ಮಾಡಿಕೊಂಡು ಜೈಲು ಕಂಡಿದ್ರು, ಅದೆಲ್ಲ ಪ್ರಶ್ನೆ ಬೇರೆ. ಈಗ ಕೊಲೆ ಆರೋಪದ ಮೇಲೆ ಒಬ್ಬ ನಾಯಕ ಜೈಲೊಳಗಡೆ ಹೋಗ್ತಾನೆ ಅಂತಂದರೆ ಕಣ್ಣಿಗೆ ನಿದ್ದೆ ಹತ್ತಕ್ಕೆ ಸಾಧ್ಯನಾ? ಹೊಟ್ಟೆ ಊಟ ಸೇರೋಕ್ಕೆ ಸಾಧ್ಯನಾ? ಜೈಲು ಊಟ ಹ್ಞೂ ಹ್ಞೂ ರುಚಿಸ್ತಾ ಇಲ್ಲ, ಕಣ್ಣು ಮುಚ್ಕೊಂಡ್ರು ಕೂಡ ನಿದ್ದೆ ಬರ್ತಾ ಇಲ್ಲ. ನಿನ್ನೆ ಅವರ ಪತ್ನಿ ಮತ್ತು ಪುತ್ರ ಬಂದಿದ್ರು. ಆ ಸಂದರ್ಭದಲ್ಲಂತೂ ಒಂದು ಲೆಕ್ಕದಲ್ಲಿ ಆತನ ಕಣ್ಣೀರ ಕಟ್ಟೆ ಒಡೆದೋಯ್ತು. ಮಗನನ್ನು ಅಪ್ಪಿ ದರ್ಶನ್ ಗೊಳೋ ಅಂತ ಹತ್ರಂತೆ. ಇನ್ನು ದರ್ಶನ್ ಮೊಬೈಲ್ನಲ್ಲಿ ಹಲವಾರು ಸಂಗತಿಗಳು ಹೊರಗಡೆ ಬರ್ತಾ ಇವೆ. ಯಾರ್ಯಾರಿಗೆ ಫೋನ್ ಮಾಡಿದ್ರು, ಏನು, ಯಾರ್ಯಾರಿಗೆ ಮೆಸೇಜ್ ಕಳಿಸಿದ್ರು, ಎಲ್ಲ ವಿವರಗಳು. ಈ ಫೋನ್ ಅನ್ನೋದು ಇದೆಯಲ್ಲ, ನಮ್ಮ ಯೂತ್ಸ್ ಬಹಳ ತುಂಬ ತುಂಬ ಬಳಸ್ತಾರೆ ಫೋನ್ಗಳನ್ನು. ಒಂದಲ್ಲ ಒಂದು ದಿವಸ ನಿಮ್ಮ ನಿಮ್ಮ ಮಾನ ಮರ್ಯಾದೆ ಹರಾಜಾಕುವಂಥದ್ದು ಇದೇ ಫೋನನ್ನೇ. ನಿಮ್ಮೆಲ್ಲ ರಹಸ್ಯಗಳನ್ನು ಬಟಾ ಬಯಲು ಮಾಡೋದು ಸಮಾಜದ ಎದುರುಗಡೆಗೆ ಇದೇ ಮೊಬೈಲ್ಗಳನ್ನೇ. ಕಳಿಸುವಂಥ ಫೋಟೋಗಳು, ಕಳಿಸುವಂಥ
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ ಏಳು ತಿಂಗಳಲ್ಲಿ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಜುವಲ್ಗಳು, ಒಂದಾ ಎರಡ ಹುಚ್ಚಾಟದ ಪರಮಾವಧಿ. ಏನೋ ಒಂದು ವಿಪರೀತವಾದಂಥ ನಂಬಿಕೆ, ಏನು ಬೇಕಾದರೂ ಕಳಿಸಿದ್ರೆ ಏನಾಗುತ್ತೆ ಅಂತ. ನೋಡಿ, ಈಗ ದರ್ಶನ್ ಮೊಬೈಲಲ್ಲಿರುವಂಥ ಹಲವಾರು ಸಂಗತಿಗಳಿದೆಯಲ್ಲ, ಅವು ಸಾಕ್ಷ್ಯಗಳಾಗಿ ಪರಿವರ್ತನೆ ಆದರೆ ಆಶ್ಚರ್ಯ ಇಲ್ಲ. ಇನ್ನು ಐವತ್ತರಿಂದ ಅರವತ್ತು ದಿನದ ಒಳಗಡೆಗೆ ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿನ ಕಲೆ ಹಾಕಬೇಕು, ಚಾರ್ಜ್ ಶೀಟ್ ಹಾಕಬೇಕು. ದರ್ಶನ್ ಕೇಸ್ನಲ್ಲಿ ಪೊಲೀಸರ ಮಾಸ್ಟರ್ ಪ್ಲಾನ್ ಇದೆ, ತುಂಬ ಲೇಟ್ ಮಾಡಬಾರ್ದು, ತ್ವರಿತಗತಿಯಲ್ಲಿ ಚಾರ್ಜ್ ಶೀಟ್ ಹಾಕಬೇಕು. ಪೊಲೀಸರು ಚಿಂತನೆ ಮಾಡ್ತಾ ಇದ್ದಾರೆ. ತುಂಬ ತಡವಾದಷ್ಟು ಕೂಡ ಎಡವಟ್ಟುಗಳಾಗ್ತವೆ. ಈ ಏನಾಗುತ್ತೆ ಅಂತಂದರೆ, ಬರ್ತಾ ಬರ್ತಾ ಈ ದೊಡ್ಡ ದೊಡ್ಡ ಕೇಸುಗಳು ನೋಡ್ತೀವಿ ನಾವು, ಸಾಕ್ಷ್ಯಗಳಿಲ್ಲ, ಅದು ಇದು ಮುಗಿದೇ ಹೋಗುತ್ತೆ. ದರ್ಶನ ಬಂಧನದ ಸಂದರ್ಭದಲ್ಲಿ ಸಾಕಷ್ಟು ಒತ್ತಡಗಳು ಬಂದಿದ್ದವು. ಆ ಒತ್ತಡಗಳು ಈಗಲೂ ಕೂಡ ಕಡಿಮೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ತಡ ಆದರೆ ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರಬಹುದು. ಹಿಂಗಾಗಿ ಏನು ಅಂತಂದರೆ, ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಈ ಕೇಸನ್ನು ಮುಗಿಸಿಬಿಡಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಪೊಲೀಸರು. ಬೇಗ ಬೇಗ ಆದ ಆಗಿಬಿಟ್ರೆ ಅಟ್ಲೀಸ್ಟ್ ನ್ಯಾಯ ಸಿಕ್ಕಂಗಾಗತ್ತೆ, ಇಲ್ಲ ಅಂತಂದರೆ ಏನು ಬೇಕಾದರೂ ಆಗ್ಬೋದು. ಬನ್ನಿ, ನಮ್ಮ ಕ್ರೈಮ್ ಹೆಡ್ ಕಿರಣ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾವು ನೋಡ್ತಾ ಇದ್ದೀವಿ ಸಂಗತಿನ. ಏನು ಅಂದ್ರೆ, ನಿನ್ನೆ ಪತ್ನಿ ಮತ್ತು ಮಗ ಹೋಗಿದ್ರು. ಆ ಸಂದರ್ಭದಲ್ಲಿ ದರ್ಶನಿಗೆ ದುಃಖ ತಡೆಯೋಕ್ಕಾಗಲಿಲ್ವಂತೆ, ಮಗನನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅತ್ರಂತೆ. ಯಾಕಂದ್ರೆ ಅತ್ಯಂತ ಸಹಜ, ಈ ಎತ್ತರದಲ್ಲಿದ್ದಂಥ ಒಬ್ಬ ನಾಯಕ ನಟ ಹಿಂಗೆ ಕಂಬಿ ಎಣಿಸ್ತಾನೆ ಏನೋ ಬದಲಾದಂಥ ಸಂದರ್ಭದಲ್ಲಿ ಅಂದರೆ ಸಾಮಾನ್ಯ ಸಂಗತಿನ. ಅದರಲ್ಲೂ ನೋಡಿ ಸ್ವಯಂಕೃತ ಅಪರಾಧಗಳು ಎಷ್ಟರ ಮಟ್ಟಿಗೆ ಅಂತ, ಈ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತಾರಲ್ಲ, ಹಂಗೆ ಮಾಡ್ಕೊಂಡು ಇಷ್ಟೆಲ್ಲ ಎಡವಟ್ಟುಗಳನ್ನು ಮಾಡ್ಕೊಂಡಿರುವಂಥ ದಾಸ. ಇದು ನಂಬರ್ ಒನ್. ನಂಬರ್ ಟು, ಅಭಿಮಾನಿಗಳು ಮಾತಾಡಬಾರ್ದು ಯಾವುದೇ ಕಾರಣಕ್ಕೂ ಅಂತ ಎಚ್ಚರಿಕೆಯ ಸಂದೇಶವನ್ನು ಪೊಲೀಸರು ರವಾನಿಸಿದ್ರು. ಆದರೂ ಕೂಡ ಅಭಿಮಾನಿಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿರಲಿಲ್ಲ. ಈಗ ಎಚ್ಚೆತ್ತುಕೊಳ್ಳುವಂಥ ಸ್ಥಿತಿ, ಚೇತನ್ ಅನ್ನುವಂಥವನಿಗೆ ಕರ್ಕೊಂಡೋಗಿ ಈಗ ಕ್ಷಮೆ ಕಳಿಸಿದ್ದಾರೆ ಪೊಲೀಸರು. ಆ ವಿವರಗಳನ್ನು ಕೂಡ ನಾವು ನೋಡಿದ್ವಿ. ನಂಬರ್ ತ್ರೀ, ಆದಷ್ಟು ಬೇಗನೆ ಈ ಕೇಸನ್ನು ಮುಗಿಸಬೇಕು. ಯಾಕಂದರೆ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಸಾಕ್ಷಿಗಳ ಮೇಲೆ ಪ್ರಭಾವದಿಂದಾಗಿ ಎಲ್ಲೋ ಕಡೆಗೆ ಈ ಕೇಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತೊಂದರೆಗಳಾಗಬಹುದು ಅನ್ನುವಂಥದ್ದು ಪೊಲೀಸರನ್ನು ಕಾಡ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಹಾಕಬೇಕು ಅನ್ನುವಂಥ ಯೋಚನೆಯಲ್ಲಿ ಪೊಲೀಸರಿದ್ದಾರೆ ಅನ್ನುವಂಥದ್ದು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ರಂಗನಾಥ್, ಈಗಾಗಲೇ ದರ್ಶನ್ ಜೈಲ್ಗೆ ಹೋಗಿ ಮೂರು ದಿನ ಕಳೆದಿತ್ತು. ಈಗಾಗಲೇ ಆತನ ನೋಡೋಕ್ಕೆ ಅಂತ ಆತನ ಪತ್ನಿ ಇರ್ಬೋದು, ಮಗ ಇರ್ಬೋದು, ಜೊತೆಗೆ ಆತನಿಗೆ ಸಂಬಂಧಪಟ್ಟಂತ ಕ್ಲೋಸ್ ಸರ್ಕಲ್ ಏನಿದೆ ಎಲ್ಲರೂ ಕೂಡ ಹೋಗಿ ಬಂದು ಭೇಟಿ ಮಾಡ್ತಾ ಇರುವಂಥದ್ದು. ಯಾಕೆಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿ ಭೇಟಿ ಮಾಡೋಕ್ಕಂತ ಅವಕಾಶ ಇರ್ತಾ ಇರಲಿಲ್ಲ, ಮಾತಾಡೋಕ್ಕೆ ಹೆಚ್ಚಿನ ಇರಲಿಲ್ಲ. ಆದ್ರೆ ಈಗ ಜೈಲಾಗಿರೋದ್ರಿಂದ ಬಹುಶಃ ಕಸ್ಟಡಿಗಿಂತ ಜೈಲು ಒಂದು ಕಂಪ್ಯಾರಿಟಿವ್ಲಿ ಒಂದು ಬೆಟರ್. ಯಾಕೆಂತಂದ್ರೆ ಅಲ್ಲಿ ಎಂಟ್ರಿ ಆಗ್ಬೋದು, ಮಾತಾಡ್ಬೋದು, ಇಷ್ಟು ಟೈಮು ಅಂತ ಇರ್ಬೋದು, ಇದೆಲ್ಲವೂ ಕೂಡ ಇದೆ. ಇದು ನಡೀತಾನೆ ಇದೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಈಗಾಗಲೇ ಈಗ ಸಂಬಂಧಪಟ್ಟಂತೆ ಏನ್ ಈ ಒಂದು ಪ್ರಕರಣ ಹೊರಗೆ ಅವತ್ತಿಂದನೂ ಕೂಡ ಆತನ ಅಭಿಮಾನಿಗಳು ಆ ಯಾರೇ ಮಾತಾಡಿದ್ರು ಕೂಡ ಅದು ಮೀಡಿಯಾದವ್ರು ಇರ್ಬೋದು, ಜನ ಬೇರೆ ಬೇರೆ ಅವ್ರಿಗೆ ಧಮಕಿ ಹಾಕೋದಿರ್ಬೋದು, ವಾಟ್ಸಪ್ಗಳು ಕಾಲ್ ಮಾಡೋದಿರ್ಬೋದು, ಜೊತೆಗೆ ಮೆಸೇಜ್ಗಳನ್ನ ಹಾಕುವಂಥದ್ದು, ನಮ್ಮ ಬಾಸ್ ತಂಟೆಗೆ ಬರಬೇಡಿ ಅಂತ ವಾರ್ನ್ ಮಾಡುವಂಥದ್ದು, ಇವೆಲ್ಲವೂ ಕೂಡ ನಡೀತಿ. ಸಂಬಂಧಪಟ್ಟಂತೆ ಪ್ರೊಡ್ಯೂಸರ್ ಆದಂಥ ಉಮಾಪತಿ ಗೌಡ ಈಗಾಗಲೇ ಕಂಪ್ಲೇಂಟನ್ನು ನೇರವಾಗಿ ಡಿ ಸಿ ಪಿ ಗಿರೀಶ್ ಅವ್ರಿಗೆ ಕೊಟ್ಟಿದ್ರು. ಈಗ ಬಸವೇಶ್ವರ ನಗರದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಚೇತನ್ ಅನ್ನೋನು ಕೂಡ ಅವಶ್ಯಕ ತಗೊಂಡು ಈಗಾಗಲೇ ವಿಚಾರಣೆ ಮಾಡ್ತಿದ್ದು ಒಂದ್ ಕಡೆ ಆಯ್ತು. ಮತ್ತೊಂದು ಕಡೆ ಪೋ ರಂಗನಾಥ್, ಈ ಒಂದು ಪ್ರಕರಣ ಈಟಲ್ಲಿ ಏನಿದೆ, ಈಗಲೇ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಬೇಗ ಬೇಗ ಕಂಪ್ಲೀಟ್ ಮಾಡ್ಬೇಕಂದ್ರೆ ಸುಮಾರು ಒಂದು ಐವತ್ತು ಅರವತ್ತು ದಿನದ ಒಳಗಡೆನೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕು, ಚಾರ್ಜಸ್ ಅನ್ನ ಫ್ರೇಮ್ ಮಾಡಬೇಕು. ಯಾಕೆಂದ್ರೆ ಅಷ್ಟು ಸಾಕ್ಷಿಗಳನ್ನ ಈಗಾಗಲೇ ಕಲೆ ಹಾಕೊಂಡಿದ್ದಾರೆ. ಅಷ್ಟಲ್ದಲ್ಲೇ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸ್ ಒಳಗಡೆ ಅಂದ್ರೆ ಫಾಸ್ಟ್ ಟ್ರಾಕ್ ಕೋರ್ಟಲ್ಲಿ ಈ ಒಂದು ಕೇಸನ್ನ ತಗೊಂಡೋಗಿ ಬೇಗ ಟ್ರಯಲ್ ಅನ್ನ ಮುಗಿಸ್ಬೇಕು. ಆರೋಪಿಗಳಿಗೆ ಏನು ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಪೊಲೀಸರು ಈಗಾಗಲೇ ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಎಲ್ಲಾ ರೀತಿಯ ಎವಿಡೆನ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೊಂದ್ ಕಡೆ ಸಾಕ್ಷಿಗಳನ್ನ ಧಮಕಿ ಹಾಕ್ಬೋದು ಅಂತ ರಂಗನಾಥ್ ಈಗಾಗಲೇ ಜೈಲಲ್ಲಿದ್ದಂತ ನಾಲ್ಕು ಜನನ ಅವ್ರ ಜೊತೆ ಇದ್ರೆ, ಅಂದ್ರೆ ಈ ದರ್ಶನ್ ಮತ್ತೆ ಅವರ ಟೀಮ್ ಜೊತೆ ಈ ನಾಲ್ಕು ಜನ ಇದ್ರೆ ಅವ್ರ ಮೇಲೆ ಹೆಚ್ಚಿನ ಒಂದು ಒತ್ತಡ ಹಾಕಿ ಮತ್ತೆ ಉಲ್ಟ, ಯಾಕೆಂದ್ರೆ ಕೆಲವೊಂದಷ್ಟು ಜನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡಿಸ್ಬಿಟ್ಟಿದ್ದಾರೆ, ಅವ್ರ ಮೇಲೆ ಒತ್ತಡ. ಯಾಕೆಂದ್ರೆ ಅದು ಕಾರ್ತಿಕ್ ಇರ್ಬೋದು, ರವಿಶಂಕರ್ ಇರ್ಬೋದು, ಕೇಶವಮೂರ್ತಿ ಅವ್ರನ್ನೆಲ್ಲಾನು ಕೂಡ ತುಮಕೂರು ಜೈಲ್ಗೆ ಶಿಫ್ಟ್ ಮಾಡಕ್ಕೆ ಈಗಾಗಲೇ ಮನವಿ ಮಾಡ್ಕೊಂಡಿದ್ರು. ಅದರಂತೆ ಕೋರ್ಟ್ ಕೂಡ ಆದೇಶ ಮಾಡಿದ್ರು. ಅಂದ್ರೆ ಎಲ್ಲಾ ರೀತಿಯ ಪ್ರೆಷರ್, ಅಂದ್ರೆ ಜಾಸ್ತಿ ದಿನ ಡಿಲೇ ಆಗ್ತಾ ಆಗ್ತಾ ಇದ್ರೆ, ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗ್ತಾ ಇದ್ರೆ ಕೇಸಿನ ಒಂದು ಶಾಂತಿ ಒಂದಷ್ಟು ಕಮ್ಮಿ ಆಗುತ್ತೆ, ಆಮೇಲೆ ಆ ಒಂದು ಈಟ್ ಕಮ್ಮಿ ಆಗುತ್ತೆ, ಆಮೇಲೆ ಸಾಕ್ಷಿಗಳು ಉಲ್ಟಾ ಹೊಡೆಯಕ್ಕೆ ಶುರು ಮಾಡ್ತಾರೆ. ಸಿಕ್ಕಂತ ಎವಿಡೆನ್ಸ್ ಇಷ್ಟೆಲ್ಲ ಮಾಡಿದ ಶ್ರಮ, ಕಳೆದ ಹತ್ತು ಹದಿನೈದು ದಿನದಿಂದ ಮಾಡಿದ ಶ್ರಮ ಎಲ್ಲೋ ಒಂದ್ ಕಡೆ ವ್ಯರ್ಥ ವ್ಯರ್ಥ ಆಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರೇ ಇದನ್ನ ಬೇಗ ಬೇಗ ಅಂದ್ರೆ ಡೇ ಅಂಡ್ ನೈಟ್ ವರ್ಕ್ ಮಾಡ್ಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಕ್ಷಿಗಳು ಈಗಾಗಲೇ ಕಲೆ ಹಾಕೊಂಡಿರುವಂಥದ್ದು, ಅದನ್ನೆಲ್ಲವೂ ಕೂಡ ಕೋರ್ಟ್ಗೆ ಇನ್ ಟೈಮ್ ಅಲ್ಲಿ ಸೆಲೆಕ್ಟ್ ಮಾಡ್ಕುವಂಥದ್ದು, ಯಾವುದೇ ರೀತಿಯ ಸಾಕ್ಷಿಗಳನ್ನ ಅವರು ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಬದ್ರೆ ಧಮಕಿ ಹಾಕಿ ಅವ್ರನ್ನ ಬರ್ದೇ ಇದ್ದಂಗೆ ನೋಡ್ಕೊಳ್ಳೋವಂಥದ್ದು ಏನ್ ಮಾಡ್ತಾರೆ.
ಎಸ್
ಯಾಕೆಂದ್ರೆ ಅಷ್ಟು ಪ್ರೆಷರ್ ಈಗಾಗಲೇ ಇರೋದ್ರಿಂದ ಈ ಇರೋ ಈಟಲ್ಲೇ ಇದನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡು ಅಷ್ಟು ಫಾಸ್ಟ್ ಆಗಿ ಮಾ ಒಂದು ವರ್ಕ್ ಮಾಡ್ತಾ ಇದ್ದಾರೆ ರಂಗನಾಥ್.
Yes, ಓಕೆ ಫೈನ್ ಕಿರಣ್, ತಮ್ಮೆಲ್ಲ ಮಾಹಿತಿಗೆ.